ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, welcome back to our channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವಿಡಿಯೋನ ಶುರು ಮಾಡೋಣ ಬನ್ನಿ. ಹಾಗೆಯೇ ಯಾರೆಲ್ಲ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದಾರೆ, ಪ್ಲೀಸ್ ಆಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆಯೇ ನಮ್ಮ ಮಕ್ಕಳಿಗೆ ಎಲ್ಲ ಸ್ಕೂಲಿಗೆಲ್ಲ ಎಕ್ಸಾಮ್ಸ್ ಎಲ್ಲ ಮುಗ್ದಿತ್ತು. ಹಾಗೆಯೇ ಟೈಮ್ ವೇಸ್ಟು ಅಂದರೆ ಮಕ್ಕಳುಗಳು ಸ್ಕೂಲು ಇಲ್ಲ ಅಂದರೆ ಫೋನು ಟಿ ವಿ ನೋಡೋದು ತುಂಬಾ ಜಾಸ್ತಿ. ಅದು ಇತ್ತೀಚೆಗೆ ಅಂತ ಆನ್ಲೈನ್ ಶುರು ಸ್ಕೂಲ್ಸ್ ಎಲ್ಲ ಶುರು ಆದಮೇಲೆ
ಇದು ಗಮ್ ಅನಿಸ್ತಾ ಇದ್ದೀನಿ.
ಆನ್ಲೈನ್ ಸ್ಕೂಲ್ಸ್ ಎಲ್ಲ ಶುರು ಆದಮೇಲೆ ಸ್ವಲ್ಪ ಜಾಸ್ತಿ ಇಂಟ್ರೆಸ್ಟು ಟಿ ವಿ ಫೋನ್ ಕಡೆ ಹೋಗಿದೆ ಮಕ್ಳುಗಳ್ದು.
ಗಮ್ ನಿಂದಲ್ಲ.
ಹಾಗಾಗಿ ಟೈಮ್ ಸಿಕ್ಕಾಗೆಲ್ಲ ಫೋನು ಟಿ ವಿ ನೋಡ್ತಾರೆ ಹೊರತು ಯಾರೂ ಬೇರೆ ಒಂದು ಆ್ಯಕ್ಟಿವಿಟಿನ ಮಾಡೋದಿಲ್ಲ. ಹಾಗಾಗ್ಬಿಟ್ಟಿದ್ದಾರೆ ಮಕ್ಳುಗಳು. T V phone T V phone ಅದೇ ಥರ. ಆದರೆ ಅದು ತುಂಬಾ ಮಕ್ಕಳನ್ನ ಸ್ವಲ್ಪ ಹಾಳು ಮಾಡುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ಇದ್ದಿದ್ರಲ್ಲಿ ಈಗ ಸಮ್ಮರ್ ಹಾಲಿಡೇಸ್ ಬರ್ತಾಯಿದೆ ಅಲ್ವಾ, ಮಕ್ಕಳುಗಳನ್ನ ಆದಷ್ಟು ಬೇರೆ ಆ್ಯಕ್ಟಿವಿಟೀಸ್ ಕಡೆ ಗಮನನ ಹರಿಸ್ಬೇಕು. ಇಲ್ಲಾಂದರೆ ಸುಮ್ಮನೆ ಮತ್ತೆ ಅದೇ ಫೋನು ತಿಂಗಳೆಲ್ಲ ರಜದಲ್ಲಿ ಹಾಗೆ ಮಾಡ್ತಾರೆ.
ಅವರೇ ತಗೊಳ್ಳಿ, ಏನಿರೋದು ಏನು.
ಇಲ್ಲ ಹೊರಗಡೆ ಒಂದು ಆಟ ಆಡೋದಾಗಿರ್ಬೋದು, ಇಲ್ಲ ಒಳಗಡೆ ಆಟ ಆಡೋ ಒಳಗಡೆನೇ ಇಂಡೋರ್ ಗೇಮ್ಸು ಎಷ್ಟೊಂದಿದೆ ಅಲ್ಲ ನಮ್ಮಲ್ಲಿ, ತುಂಬಾ ವೆರೈಟಿ ಗೇಮ್ಸ್ಗಳಿದೆ ಇಂಡೋರ್ ಗೇಮ್ಸಲ್ಲೇ.
ಮತ್ತು ಅವರೇ ಅಷ್ಟೊಂದು ತುಂಬ ಇರುತ್ತೆ. ಅವರೇ ಅವ್ರಿಗೆ ಇಷ್ಟ ಇರೋದನ್ನೆಲ್ಲ ತಗೊತಾರೆ ಆಚೆ.
ಅದನ್ನೆಲ್ಲ ಮಕ್ಕಳಿಗೆ ಕೆಲವುಗಳಂತೂ ಮಕ್ಕಳಿಗೆ ಬರೋದೇ ಇಲ್ಲ. ಹಿಂದಿನ ಕಾಲದಲ್ಲಿ ನಮ್ಮ ಕಡೆ ಚೌಕಾಬಾರ ಅಂತಾರೆ, ಬಟ್ ನಿಮ್ಮ ಕಡೆ ಏನಂತಾರಲ್ಲ ಆ ಥರ, ಅಥವಾ ಹಳಿಗೂಳಿ ಮನೆಗಳು ಏನಾರು ಆಗಿರ್ಬೋದು, ಈ ಥರ ಎಲ್ಲ ತುಂಬಾ ಇಂಡೋರ್ ಗೇಮ್ಸ್. ಇದನ್ನೆಲ್ಲ ಮಕ್ಳುಗಳಿಗೆ ಹೇಳ್ಕೊಟ್ಟು ನಾವು ಆಡ್ದಂಗೆ ಆಗುತ್ತೆ, ಫ್ರೀ ಇದ್ದಾಗ ಮಕ್ಕಳು ಕೂಡ ಕಲ್ತಂಗೆ ಆಗುತ್ತೆ ಅಲ್ವಾ, ಇದನ್ನೆಲ್ಲ ಆಡಿಸ್ಬೇಕು. ಹಾಗೆ ಇವನು ಬಂದುಬಿಟ್ಟು, ನನ್ನ ಮಗ ಬಂದುಬಿಟ್ಟು ಅಷ್ಟಿಲ್ಲ, ನ್ಯೂಸ್ ಪೇಪರ್ನಲ್ಲಿ ಒಂದು ಕ್ಯಾರಿ ಬ್ಯಾಗ್ ಅಂದರೆ ಪೇಪರ್ ಬ್ಯಾಗ್ ಬರುತ್ತಲ್ವ, ಪೇಪರ್ ಬ್ಯಾಗ್ನ ಮಾಡ್ತಾಯಿದ್ದ. ಹಾಗೆಯೇ ಅದನ್ನು ಒಂದು ವಿಡಿಯೋ ಮಾಡಿಕೊಂಡೆ. ಏನಾರು ಒಂದು ಡ್ರಾಯಿಂಗ್ ಆಗಿರ್ಬೋದು, ಕೂತ್ಕೊಂಡು ಯಾವುದ್ರಲ್ಲಿ ಇಂಟ್ರೆಸ್ಟ್ ಇರುತ್ತೆ ಮಕ್ಕಳು ಅದರಲ್ಲಿ. ಈಗ ಹೆಣ್ಮಕ್ಳುಗಳಿಗೆ ಕ್ರಾಫ್ಟ್ಗಳ ಬಗ್ಗೆ ತುಂಬ ಇಂಟ್ರೆಸ್ಟ್ ಇರುತ್ತೆ ಮ ಕೆಲವು ಮಕ್ಳುಗಳಿಗೆ ಆ ಥರ ಕ್ರಾಫ್ಟ್ಗಳನ್ನ ಮಾಡಿಸ್ಬೋದು ಏನಾದ್ರೂ. ಈ ಥರ ಗಂಡು ಮಕ್ಕಳಿಗಾದರೆ ಈ ಥರ ಏನಾದ್ರೂ ಒಂದು ಮಾಡೋದು, ಅಥವಾ ಇವನಂತೂ ಒಂದೊಂದು ಸಲ ಮನೇಲಿ ರಿಮೋಟ್ ಕಾರ್ ಇರುತ್ತಲ್ವ, ಅದನ್ನೆಲ್ಲ ಬಿಚ್ಕೊಂಡು ಕೂತಿರ್ತಾನೆ, ಅದರಲ್ಲಿ ಏನೋ ಒಂದು ಮಾಡಿಕೊಂಡು ಆ ಥರ ಏನಾರು ಮಾಡಲಿ. ಆದರೆ ಒಂದು ಏನೋ ಒಂದು ಐಡಿಯಾ ಬರುತ್ತೆ ಮಕ್ಳುಗಳಿಗೆ. ಈ ಟಿ ವಿ ಫೋನು ನೋಡೋದಕ್ಕಿಂತ ಈ ಥರ ಅವ್ರಿಗೊಂದು ಐಡಿಯಾಸ್ ಬರುತ್ತೆ. ಏನಾರು ಬಿಟ್ಟರೆ ಮಕ್ಕಳಿಗೆ ಅವ್ರದ್ದೇ ಆದಂಥ ಒಂದು ಕ್ರಿಯೇಟಿವಿಟಿನ ನಾವು ಕ್ರಿಯೇಟ್ ಮಾಡಲಿಕ್ಕೆ ಬಿಟ್ಬಿಡ್ಬೇಕು. ಅದು ಬೇಡ ಇದು ಮಾಡಬೇಡ ಅಂತ ಎಲ್ಲ ಹೇಳೋಕ್ಕೆ ಹೋಗಬಾರ್ದು. ಆ ಥರ ಮಕ್ಳುಗಳಿಗೆ ಒಂದು ಐಡಿಯಾಗಳನ್ನ ಕೊಟ್ಟು ಮಾಡೋ ಥರ ಇರಬೇಕು.
ಅದೇ ಥರ ಇವನು ಒಂದು ನ್ಯೂಸ್ ಪೇಪರಲ್ಲಿ ಕೂತ್ಕೊಂಡು ಇದು ಮಾಡ್ತಾಯಿದ್ದ. ಹಾಗೆ ಬೆಸ್ಟ್ ಔಟ್ ಆಫ್ ವೇಸ್ಟ್ಗಳನ್ನ ಥರ ಮಾಡಿಸ್ಬೋದು ಮನೇಲಿ. ಅಂದರೆ ಮನೇಲಿ ಯಾವುದಾದ್ರೂ ಐಟಮ್ಗಳು ಇರುತ್ತಲ್ವ, ಫಾರ್ ಎಕ್ಸಾಂಪಲ್ ಒಂದು ನ್ಯೂಸ್ ಪೇಪರಿಂದನೇ ಇರ್ಬೋದು, ನ್ಯೂಸ್ ಪೇಪರು ಗಮ್ಮಿಂದ ಎಷ್ಟು ವೆರೈಟಿ ಡಿಸೈನ್ಸ್ಗಳು ಏನಾದರೂ ಮಾಡ್ಬೋದು ಅಲ್ವಾ. ಆ ಥರ ಬೆಸ್ಟ್ ಔಟ್ ಆಫ್ ವೇಸ್ಟ್ ಅನ್ನೋ ಥರನೂ ಮಾಡಿಸ್ಬೋದು ಮಕ್ಳುಗಳಿಗೆ ಫ್ರೀ ಇದ್ದರೆ. ಈ ಥರ ನಾವು ಒಂದು ಸಮ್ಮರ್ ಹಾಲಿಡೇನ ಸ್ವಲ್ಪ ಈ ಥರ ಟೈಮ್ನ ಸ್ಪೆಂಡ್ ಮಾಡಿದ್ರೆ ಮಕ್ಳಿಗೂ ಸ್ವಲ್ಪ ಇಂಟ್ರೆಸ್ಟ್ ಬರುತ್ತೆ, ಹೊಸ್ದಾಗಿ ಏನಾದ್ರು ಕಲ್ತಂಗೆ ಆಗುತ್ತೆ. ಹಾಗೆಯೇ ಸ್ವಲ್ಪ ಮಕ್ಕಳು ಮನೆಯಲ್ಲೇ ಇರ್ತಾರಲ್ವ, ಹಾಲಿಡೇ ಆಗಿರೋದ್ರಿಂದ ಸಂಜೆ ಟೈಮ್ ಏನಾದ್ರು ತಿನ್ನಲಿಕ್ಕೆ ಇಲ್ಲ ಅಂತ ಅನಿಸಿದ್ರೆ ಮಕ್ಳಿಗೆ ಒಂಥರ ಅನಿಸುತ್ತಲ್ವ. ಸ್ಕೂಲ್ ಇದ್ದಾಗಾದರೆ ಒಂಥರ, ಸ್ಕೂಲ್ ಇಲ್ಲ ಅಂದರೆ ಏನಾದ್ರು ತಿನ್ನಬೇಕು ಅಂತ ಅನ್ನೋ ಕ್ರೇವಿಂಗ್ ಆಗುತ್ತೆ ಅಲ್ವಾ. ಅದಕ್ಕೋಸ್ಕರ ಇಲ್ಲಿ ಸ್ವಲ್ಪ ಸ್ನ್ಯಾಕ್ಸ್ ಮಾಡ್ತಾಯಿದ್ದೆ. ಈ ಥರ ಸ್ನ್ಯಾಕ್ಸ್ನ ಏನಾದ್ರು ಒಂದು ಮಾಡಿಟ್ಕೊಂಡ್ರೆ ಮಕ್ಳುಗಳಿಗೆ ಸಂಜೆ ಟೈಮು ತಿಂದ್ಬಿಟ್ಟು ಒಂದು ಹಾಲು ಕುಡಿಲಿಕ್ಕೆ ತುಂಬ ಇಷ್ಟಪಟ್ಟು ತಿಂತಾರೆ. ಅದಕ್ಕೋಸ್ಕರನೇ ಇದೊಂದು ಸ್ನ್ಯಾಕ್ಸ್ನ ಮಾಡಿ ಇಟ್ಕೊತಾ ಇದ್ದೆ.
ಏನು ನೋಡು, ಅವಳೆಲ್ಲ ಯಾರೋ ಅನ್ಸುತ್ತೆ.
ಚಿಕ್ಕಿನ. ಚಿಕ್ಕಿನ. ಆ ಸೌಂಡ್ ಬಂತು, ಸೌಂಡ್ ಬಂತು, ಸೌಂಡ್ ಬಂತು ಗೊತ್ತೇ?
ಏ ಸೌಂಡ್ ಬಂತು?
ಚಿಕ್ಕಿನ ಅಂತ, ಚಿಕ್ಕಿನ ಯಾವಾಗಲೂ ಬೀಳ್ಸೋದು.
ಅವಳು ಹೆಂಗ್ ಬರಕ್ ಸಾಧ್ಯ ನೋಡೋಗೋ
ಹಾ, ನಂಬರ್ ಪ್ಲೇಟ್. ಆ ಚಿಕ್ಕಿನ ಚಿಕ್ಕಿನ ಕರ್ನಾಟಕ.
ನೋಡೋ, ಹೆಂಗ್ ಬರಕ್ ಸಾಧ್ಯ ಅವಳು?
ನಂಗೆ ಗೊತ್ತು. ಇಲ್ಲ.
ವಾಯ್ಸ್ ಕೇಳಬೇಕಾದ್ರೆ.
ಚಿಕ್ಕಿ.
ನೆಕ್ಸ್ಟು ಬಂದುಬಿಟ್ಟು ನನ್ನ ತಂಗಿ ಆನ್ಸೆಟ್ಗೆ ಹೋಗಿದ್ಲು. ಅಂದರೆ ಕಂಪ್ನಿಯಿಂದ ಬೇರೆ ದೇಶ ಬೇರೆ ದೇಶಕ್ಕೆ ಅವಳು ಕೆಲಸಕ್ಕೆ ಅಂತ ಹೋಗಿದ್ದು, ಕಂಪ್ನಿಯಿಂದ ಕಳಿಸಿದ್ರು. ಅವಳು ಬರೋದು ಐಡಿಯಾನೇ ಇರಲಿಲ್ಲ. ಅಂದರೆ ಅವಳು ಒಂದು ಟೂ ಮಂತ್ಸು ಆದಮೇಲೆ ಬರಬೇಕಾಯ್ತು, ಎರಡು ತಿಂಗಳು ಆದಮೇಲೆ ಬರಬೇಕಾಗಿತ್ತು. ಬಟ್ ಸಡನ್ನಾಗಿ ಅಂದರೆ ಅಲ್ಲಿ ಅವಳು ಹೋಗಿದ್ದ ದೇಶದಲ್ಲಿ ಸ್ವಲ್ಪ ಅವಳಿಗೆ ವೆದರು ಅಡ್ಜಸ್ಟ್ ಆಗಲಿಲ್ಲ, ಆರೋಗ್ಯ ಸಮಸ್ಯೆ ಆಯಿತು. ಹಂಗಾಗಿ ಎರಡು ತಿಂಗಳು ಮುಂಚೆಯೇ ಬಂದಳು. ಅದು ಹೆಂಗೆ ಬಂದಿದ್ದಾಳೆ ಅಂದರೆ ನಮಗೆ ಅದು ಫುಲ್ ಸರ್ಪ್ರೈಸ್ ಆಗಿದೆ. ಅಂದರೆ ಅವಳು ಬರೋದು ಸರ್ಪ್ರೈಸ್ ಕೊಡಬೇಕು ಅಂತ ನಮಗೆ ಬರೋದು ಅವಳು ಹೇಳೇ ಇಲ್ಲ. ಹಂಗಾಗಿ ಮನೆ ಹತ್ರ ಬಂದರೂ ಕೂಡ ಮಕ್ಳುಗಳಿಗೆ ನಂಬೋಕ್ಕೆ ಆಗ್ತಾಯಿಲ್ಲ. ಅಂದರೆ ಅಂದರೆ ಇಲ್ಲೇ ಇರೋರಾದರೆ, ಬೆಂಗಳೂರಲ್ಲೇ ಇರೋರಾದರೆ ಬರ್ತಾರೆ ಅನ್ನೋ ಒಂದು ಇದಿರುತ್ತೆ. ಬಟ್ ಅವಳು ಅಲ್ಲಿರೋದು ಅಂದರೆ ಒಂದು ಲಾಸ್ಟ್ ವೀಕಲ್ಲೆಲ್ಲ ವಿಡಿಯೋ ಕಾಲ್ ಮಾಡಿ ಮಾತಾಡ್ತಾಯಿದ್ವಿ. ತ್ರೀ ಡೇಸ್ ಬ್ಯಾಕ್ ಕೂಡ ವಿಡಿಯೋ ಕಾಲ್ ಮಾಡಿ ಮಾತಾಡ್ತಾಯಿದ್ವಿ. ಅವಳು ಬರ್ತೀವಿ ಅಂತ ಹೇಳೇ ಇರಲಿಲ್ಲ. But all of a sudden ಹಿಂಗೆ ಮನೆ ಬಾಗಿಲಲ್ಲಿ ಗೇಟ್ ಮುಂದೆ ಬಂದು ನಿಂತ್ಕೊಂಡ್ರೆ ಯಾರಿಗೆ ತಾನೇ ಶಾಕ್ ಆಗಲ್ಲ ಅಲ್ವಾ. ಇನ್ನು ನೆಕ್ಸ್ಟು ಟೂ ಮಂತ್ಸ್ ಬರಬೇಕಾಗಿದ್ದವಳು ಈಗಲೇ ಬಂದಿದ್ದಾಳೆ ಅಂದರೆ ಅದು ಏನಂದರೆ ಫುಲ್ ಕವರ್ ಮಾಡ್ಕೊಂಡು ಬಂದಿದ್ದಾಳೆ.
ಮಕ್ಕಳಿಗೆ ಆದರೆ ನಮಗೆ ಗೊತ್ತಾಯಿತು, ಮಕ್ಳಿಗೆ ಫುಲ್ ಶಾಕು, ಅಂದರೆ ಅವಳೋ ಅಲ್ವೋ ಅವರೋ ಅಲ್ವೋ ಅಂತ. ಆ ಥರ ಒಂದು <laughs> ಮಕ್ಳುಗಳಿಗೆ ಒಂದು ಸರ್ಪ್ರೈಸ್ ಆಗಿತ್ತು, ಒಂದು ದೊಡ್ಡ ಸರ್ಪ್ರೈಸ್ ಅಂತಲೇ ಹೇಳ್ಬೋದು. ಆಲ್ ಆಫ್ ಎ ಸಡನ್ ಹೀಗೆ ಬಂದರೆ ಅಲ್ವಾ. ಹಾಗೆಯೇ ಅವಳು ಸ್ವಲ್ಪ ಚಾಕ್ಲೇಟ್ಸ್ ಎಲ್ಲ ತಂದಿದ್ಲು, ಅದನ್ನೆಲ್ಲ ಸೆಗ್ರಿಗೇಟ್ ಮಾಡಿ ಬಾಕ್ಸಿಗೆ ಹಾಕಿ ತುಂಬಿ ಇಟ್ಕೊತಾ ಇದ್ದೆ.
ಒಂದು ಬಾಕ್ಸ್ ಇಡೀ ಏಳು ಸಾವಿರ ರೂಪಾಯಿ ಆಯಿತು.
ಹಾಂ,
ಏಳು ಸಾವಿರ ರೂಪಾಯಲ್ಲಿ ಅರ್ಧ ಅಂದರೆ ಮೂರುವರೆ ಸಾವಿರ ರೂಪಾಯಲ್ಲಿ ಒಂದು ಬಾಕ್ಸ್ ಚಾಕ್ಲೇಟ್.
ಇನ್ನೇನು ಫಾರಿನಿಗೆ ಹೋದವರೆಲ್ಲ ಫಸ್ಟು ತರೋದೇ ಒಂದು
ಅದಕ್ಕೆ ಇದ್ರಲ್ಲಿ ಅವಸರ.
ಒಂದು ಕಾಸ್ಟ್ಲಿ ಚಾಕ್ಲೇಟ್, ಇಂಡಿಯಾಲೇ ಕಾಸ್ಟ್ಲಿ ಚಾಕ್ಲೇಟ್ ಇದೆ ಫೆರಾರೋ ರೋಚರ್, ಅದೇ ಚೆನ್ನಾಗಿರುತ್ತಮ್ಮ
ಮಕ್ಕಳಿರೋ ಮನೆಗಳಿಗೆ, ಮಕ್ಕಳು ಅಂತ ಅಲ್ಲ, ಯಾರಿಗಾದ್ರೂ ಚಾಕ್ಲೇಟ್ ಇಷ್ಟನೇ ಅಲ್ವಾ, ಫಸ್ಟು ಪ್ರಿಫರ್ ಮಾಡೋದೇ ಈ ಚಾಕ್ಲೇಟ್ಸ್ಗಳು.
ಅದಕ್ಕಿಂತ.
ತುಂಬಾ ತಂದಿದ್ಲು ಚಾಕ್ಲೇಟ್ಸ್ ಎಲ್ಲ, ವೆರೈಟಿ ವೆರೈಟಿ ಚಾಕ್ಲೇಟ್ಸ್ಗಳನ್ನ ತಂದಿದ್ಲು.
ಇದಕ್ಕಿಂತ ಅದೇ ಚೆನ್ನಾಗಿತ್ತು, ಯಾವ್ದೋ ಬೇರೆ
ತುಂಬ ಇದು ಇದಕ್ಕೆ ತುಂಬ
ಯಾ ಇದು ಯಾರಿಗೆ? ಅಜ್ಜಿ ತಾತ ಅಜ್ಜಿಂಗ ಇದು
ತುಂಬ ಇದನ್ನ. ಹ್ಞೂ
ರೋಚರ್. ನಾನು ಒಂದ್ಸಲ ಫೆರಾರೋ ರೋಚರ್ ತಿಂದಿಲ್ಲ. ತಗೋ, ಏನು ಮಾಡ್ಕೊತೀನಿ ಯಾರಕ್ಕೆ?
ಅದು ತುಂಬ ಅದಕ್ಕೆ ಕವರಿಂಗ್.
ಚಿಕ್ಕಿ ನೀನು ಇದ್ರೆ ಅಜ್ಜಿಂಗೆ ಗೊತ್ತಾಗ್ದಂಗೆ ಕೊಟ್ಬಿಡು. ಇದ್ರಲ್ಲಿ ಸ್ವಿಗ್ಗಿಲಿ ಇರಲ್ಲ ಚಿಕ್ಕಿ, ಸ್ವಿಗ್ಗಿಲಿ ಇರಲ್ಲ ಅನ್ಸುತ್ತೆ. ಮಾ ಫೆರಾರೋ ರೋಚರ್ ಪ್ಲೀಸ್, ತುಂಬ ಕಾಸ್ಟ್ಲಿ, ಚೆನ್ನಾಗಿರುತ್ತೆ. ಇಂಡಿಯಾಲೇ ತುಂಬ ಕಾಸ್ಟ್ಲಿ. ನಾನು ತಿಂದೇ ಇಲ್ಲ ಒಂದ್ಸರಿ ಹೆಂಗಿರುತ್ತೆ ಅಂತ. ಅದು ಹಿಂಗೆ ಅದು ಬಾಕ್ಸಲ್ಲಿ ಕೊಡ್ತಾರಲ್ಲಮ್ಮ, ಅದು ಗೋಲ್ಡ್ ಅದು ಶೇಪಲ್ಲಿ ಆ ಥರ ಇರುತ್ತೆ. ಅಮ್ಮ ನೋಡಿ, ಇದು ಏನಂದ್ರೆ ನೋಡಿದು ಬ್ರೈನಿಗೆ, brain healthy, brain healthy dietary diet fibre high in protein. ಇದರಲ್ಲಿ ಡೇಟ್ಸ್ ಅಕ್ಕೆ
ಏನೇನಿದೆ?
ಇದರಲ್ಲಿ high fibre, brain healthy, dietary fibre and high in protein.
ಹಂಗಂತ ಎಲ್ಲರೂ ಚಾಕ್ಲೇಟ್ ಅಂತ ತಿಂತಾರಷ್ಟೆ.
ಹೌದು ಹೌದು ಅಮ್ಮ, ಇದ್ರಲ್ಲಿ ಏನಿದೆ ಅಂದ್ರೆ ಗೊತ್ತಾ, ಇದು ಚಾಕು ಆಲ್ಮಂಡು ಎಲ್ಲ ಇದೆ, ಆಲ್ ಡೇಟ್ಸ್ ಇದೆ, ಆಲ್ ಟೈಪ್ಸ್ ಆಫ್ ಡೇಟ್ಸ್. ನೋಡಿ ಬರೀ ಸಿಕ್ಸ್ಟೀನ್ ಪೀಸಸ್ಸಿಗೆ ಚಿಕ್ಕಿ ನೋಡ್ದ, ಅದೇ ಕಾಸ್ಟ್ಲಿ ಸಿಕ್ಸ್ಟೀನ್ ಪೀಸಸ್ಸಿಗೆ.
ಸಾಕಷ್ಟು.
ಹಾಂ ಅಮ್ಮ, ತುಂಬ ಕಾಸ್ಟ್ಲಿ ಅದು, ತುಂಬ ಚೆನ್ನಾಗಿರುತ್ತೆ. ಬರೀ ಸಿಕ್ಸ್ಟೀನ್ ಪೀಸಸ್ಸಿಗೆ ಅದು ಎಷ್ಟು ರುಪೀಸ್ ಗೊತ್ತಾ? ಫೈವ್ ಹಂಡ್ರೆಡ್.
ಆದ್ರೂ ಬೇಕಷ್ಟು ಕಾಸ್ಟ್ಲಿ ಇದು.
ಚಿಕ್ಕಿ ಎಷ್ಟು ಗೊತ್ತಾ ನಿಂಗೆ?
ಎಲ್ಲ ಚಾಕ್ಲೇಟು ಒಂದೇ ಬಿಡು ಚಿನ್ನು. ಹೋಗ್ಲಿ
ಅದು ತುಂಬ, ಅದು ಬರೀ ಕಾಸ್ಟ್ಲಿ. ಎಷ್ಟು ಬೇಕಾ ನೋಡ್ಕೊ ಇಂಡಿಯಾಲೇ.
ಚಿನ್ನು, ಇಲ್ಲೇ ಸೆವೆನ್ ತೌಸಂಡ್ ಇಲ್ವಾ? ಆಲ್ಮೋಸ್ಟ್ ಆಲ್ಮೋಸ್ಟ್ ಏನು ಒಂದು pack
Almost seven thousand ten thousand ಇದು.
ಮತ್ತೆ
ಬರೀ ಪಿಜ್ಜಾ ಅಲ್ಲ.
ಹಾ, ಬಂತ.
ನಂಗೆ ಬಾಕ್ಸ ನೋಡಿ.
ಅಷ್ಟೇ ಚಿಕ್ಕದಿಗೆ ಏನಮ್ಮ? ಒಂದು ಒನ್ ಇರೋ.
ಅಲ್ಲಿ ವೀಡಿಯೋ ಕೆಳಗಡೆಯಿಂದ ಮಾಡೋದು. ಇಲ್ಲಿ ನೋಡು, ಇಲ್ಲಿ ಅದ ಇಲ್ಲಿಂದ ಮಾಡೋದು ಅದು. ಹೆಂಗೆ ಓಪನ್? ಆಫ್ ಮಾಡಮ್ಮ, ಹೆಂಗೆ ಓಪನ್ ಮಾಡು?
ತಗೊಳ್ಳೋ ಒಂದ.
ಈ ಮಕ್ಕಳುಗಳು ಎಷ್ಟಿದ್ದಾರೆ ಅಂದರೆ ಆಲ್ಮೋಸ್ಟು ಅದು ಅಲ್ಲಿಂದ ತಂದಿರೋ ಚಾಕ್ಲೇಟ್ಸ್ಗಳೇ ಒಂದು ಪ್ಯಾಕೆಟೇ ಸೆವೆನ್ ತೌಸಂಡ್, ನಿಯರ್ಲಿ ಒಂದು ಹತ್ತು ಸಾವಿರದ ಮೇಲಿದೆ ಚಾಕ್ಲೇಟ್ಸ್ಗಳದು.
ನೋಡಿ, ಈ ಥರ ಹಾಕಿರ್ತಾರಲ್ಲ.
ನಾಲ್ಕು ಮೂರು ಪ್ಯಾಕೆಟು ಏನೋ ತೊಗೊಬಂದ್ಲು, ಮೂರು ಪ್ಯಾಕೆಟಾ ಮೂರು ಪ್ಯಾಕೆಟ್ ತೊಗೊಬಂದಿದ್ಲು.
ಪೆನ್ ಬೇಕು.
ಅದೇನೇ ಹತ್ತು ಸಾವಿರದ ಮೇಲಿತ್ತು ಚಾಕ್ಲೇಟ್ಸ್. ಅಷ್ಟಿದ್ರೂ ಕೂಡ ಇವ್ರುಗಳು ಒಂದು ಫಾರೆರನ್ನ ಚಾಕ್ಲೇಟ್ ಬೇಕು ಅಂತ ಹಠ ಮಾಡಿ ಆನ್ಲೈನಲ್ಲಿ ತರಿಸ್ಕೊಂಡ್ರು.
ಹ್ಞೂ
ಸ್ವಲ್ಪ ಕಾಸ್ಟ್ಲಿ, ಅದನ್ನೇ ಹೇಳ್ತಾ ಇದ್ದೆ. ಇಷ್ಟೊಂದು ಚಾಕ್ಲೇಟ್ ಇದ್ದರೂ ಕೂಡ ಮತ್ತೆ ಅದನ್ನು ತರಿಸ್ಕೊಂಡು ತಿಂತಾಯಿದ್ರು. ಅದಾದಮೇಲೆ ಸ್ವಲ್ಪ ಪಿಜ್ಜಾ ಎಲ್ಲ ಆರ್ಡ್ರ್ ಮಾಡಿ ಈವ್ನಿಂಗ್ ಆಗಿತ್ತಲ್ವ, ಮಾಡಿ ತಂದು ತಿಂದ್ಕೊಂಡ್ರು.
ಇದಲ್ಲ ಪಿಜ್ಜಾ. ಬೇರೆ ಬೇರೆ ವೆಜಿಟೇಬಲ್ಸ್ ಇಲ್ವಾ? ವೆಜೀಸ್ ಸರ್ಕಲ್ಗಳು ಅವ ಅವನ್ನ.
ತಗೋ ತಿನ್ನು.
ನಿನ್ ಕೇಕ್, ನಿನ್ ಕೇಕು ಬೇಡವಾ?
ತಿನ್ನು ನೀನು.
ಇಲ್ಲ ನೀನೇ.
ನೀನು
ಹಾಗೆಯೇ ಸಂಜೆ ಬಂದುಬಿಟ್ಟು pizza party ಆಯಿತು. ಮಕ್ಕಳೆಲ್ಲ ಸ್ವಲ್ಪ ಹೊಟ್ಟೆ ಹಸ್ಕೊಂಡಿಲ್ಲ, ಹಾಗಾಗಿ ಪಿಜ್ಜಾ ಆರ್ಡ್ರ್ ಮಾಡಿಕೊಂಡು ತೊಗೊಬಂದು ತಿಂದ್ವಿ.
ಕೊಡು ಕೊಡ.
ಅದಾದಮೇಲೆ ಅವಳು ಅಲ್ಲಿಂದ ಏನೇನು ತೊಗೊಬಂದಿದ್ಲು ಅಂತ ತೋರಿಸ್ತೀನಿ.
ಮಕ್ಳ ಕೈಲಿ ಎಷ್ಟಿಲ್ಲ, ನಾನು ಆರ್ಡ್ರ್ ತೊಗೊಂಡು ಮಾಡಿಕೊಡಿ ಅಂದ್ರೂ. ನಡಿ, ಆಮೇಲೆ ನೋಡು.
ಏ, ಸಾಕು, ಬರಲ್ಲ.
ಮೊದಲದೇ ತೋರಿಸಿದ್ನಲ್ಲ ಆವಾಗಲೇ ಚಾಕ್ಲೇಟ್ಸ್ ಪ್ಯಾಕು, ಇಷ್ಟು ಚಾಕ್ಲೇಟ್ ಪ್ಯಾಕನ್ನ ತೊಗೊಬಂದಿದ್ಲು. ಹಾಗೆಯೇ ಇದು ಬಂದುಬಿಟ್ಟು ಒಂದು ಮ್ಯಾಗ್ನೆಟ್ ಫೇಸು, ಮ್ಯಾಗ್ನೆಟ್ ಇದೆ ಬ್ಯಾಕ್ ಸೈಡು, ನಾವು ಎಲ್ಲಿಗಾದ್ರು ಅದನ್ನು ಹಾಕೊಬೋದು. ಹಾಗೆಯೇ ಒಂದು ಬ್ಯಾಗನ್ನು ಕೂಡ ತೊಗೊಬಂದಿದ್ಲು.
ಹಾಗೆಯೇ ಮುತ್ತುಗಳನ್ನ ತೊಗೊಬಂದಿದ್ಲು. ಇದು ಬಂದ್ಬಿಟ್ಟು ಒರ್ಜಿನಲ್ ಮುತ್ತುಗಳು. ನಾವು ಯಾವ ಥರ ಬೇಕೋ ಆ ಥರ ಡಿಸೈನ್ನ ನಾವು ಮಾಡಿಸ್ಕೊಬೋದು, ಇಲ್ಲ ಹಾಗೇ ಹಾಕೋಬೋದು. ಎರಡು ಸೆಟ್ಟನ್ನ ತೊಗೊಬಂದಿದ್ಲು, ನನಗೊಂದು ಹಾಗೆ ನಮ್ಮ ಅಮ್ಮನಿಗೊಂದು ಎರಡು ಸೆಟ್ ತೊಗೊಬಂದಿದ್ಲು. ಅಮ್ಮಂದು ಹಾಗೆ ಪೋಣ್ಸಿದ್ದು, ನಂದು ಹಾಗೆ ರೋ ಇದಿರುತ್ತಲ್ಲ ಹಾಗೆ ಇತ್ತು ಥ್ರೆಡ್ಡಲ್ಲೇ. ನಮ್ಗೆ ಯಾವ ಥರ ಬೇಕು ಪ್ಯಾಟರ್ನ್ ಮಾಡಿಸ್ಕೊಬೇಕು.
के ग्रैंडफादर के रोल में रियाज माखाने देखने को मिलेंगे। अमृता जो शिवा की माँ का रोल है उसमें दीपिका पादुकोण ने कैमियो अपीयरेंस किया हुआ है। तो ये फिल्म की प्रोमिनेंट कास्ट है जिन्होंने काफ़ी इंपॉर्टेंट किरदार प्ले किए हुए जो आने वाले पार्ट्स में भी आपको देखने को मिलेंगे। इस फिल्म की एडिटिंग प्रकाश
ಅದಾದಮೇಲೆ ಇದೊಂದು ಒಂದು ಫ್ಯಾನ್ಸಿ ಇದು ಸರ ಬಂದ್ಬಿಟ್ಟು.
अड़तालीस मिनट की देखने को मिलेगी, जिसको सेंसर बोर्ड की तरफ से यू ए सर्टिफिकेट मिला हुआ है। फिल्म को
ನೆಕ್ಸ್ಟು ಬಂದುಬಿಟ್ಟು ಇದೊಂದು ಶೋ ಪೀಸು. ಇದ್ರ ಮೇಲ್ಗಡೆ ಒಂದು ಬೌಲ್ ಟೈಪ್ ಇರುತ್ತೆ, ಒಂಥರ ಒಂದು ಬೌಲ್ ಶೇಪಲ್ಲಿರುತ್ತೆ. ಇದು ಬಂದ್ಬಿಟ್ಟು ಒಂದು ಶೋ ಪೀಸು ವಿತ್ ಫೇಸ್ ಇದೆ. ಅದು ಮೂರು ಕಾಲ್ಗಳಲ್ಲೂ ಕೂಡ ಫೇಸ್ ಮುಖಚಿತ್ರ ಇದೆ.
Fans of the Starlight Pictures production company के नीचे प्रोड्यूस किया गया था। स्टार स्टूडियो ने इंडिया में डिस्ट्रीब्यूट करवाया हुआ था। वर्ल्ड।
ಅದು ಮ್ಯಾಗ್ನೆಟ್ ಅಮ್ಮದು.
ಮ್ಯಾಗ್ನೆಟ್ ಚಿಕ್ಕಿ.
ಇಷ್ಟು ಐಟಮ್ನ ತೊಗೊಬಂದಿದ್ಲು. ಅಂದರೆ ಅವಳು ಬರಬೇಕು ಅಂತ ಬಂದಿದ್ರೆ ಇನ್ನೂ ಸ್ವಲ್ಪ ಚೆನ್ನಾಗ್ತದೆ ಅವಳು, ಬಟ್ ಅನ್ಎಕ್ಸ್ಪೆಕ್ಟೆಡ್ ಆಗಿ ಬಂದಿದ್ದಾಳೆ. ಹಂಗಾಗಿ ಅಷ್ಟು ಐಟಮ್ ತೊಗೊಬಂದಿದ್ಲು. ಹಾಗೇನೆ ಅದಾದಮೇಲೆ ಬಂದ್ಬಿಟ್ಟು ಸಂಜೆಗೆ ಅಂದರೆ ರಾತ್ರಿ ಊಟಕ್ಕೆ ಸೋಯಾ ಚಂಕ್ಸ್ದು ಪಲಾವ್ ಮಾಡಿಬಿಟ್ಟು ಹಾಗೆ ಸೋಯಾ ಚಂಕ್ಸ್ದು ಗ್ರೇವಿ ಮಾಡಿದ್ದೆ. ಟೇಸ್ಟ್ ವೈಸು ತುಂಬಾ ಚೆನ್ನಾಗಿತ್ತು. ಹಾಗೆ ಸೋಯಾ ಚಂಕ್ಸ್ ಬಂದುಬಿಟ್ಟು ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದು. ಹಂಗಾಗಿ ಅದು ಎರಡನ್ನೂ ಮಾಡಿದ್ದೆ. ಟೇಸ್ಟ್ ವೈಸ್ ಅಂತೂ ಸೂಪರಾಗಿತ್ತು, ತುಂಬಾ ಚೆನ್ನಾಗಿತ್ತು. ಹಾಗೆಯೇ ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತೋ ಪ್ಲೀಸ್ ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಯಾರೆಲ್ಲ ಹೊಸ್ದಾಗಿ ನೋಡ್ಕೋತಿರೋ ನಮ್ಮ ಚಾನಲ್ನ ಅವರೆಲ್ಲ ಪ್ಲೀಸ್ ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟು ಇನ್ನು ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ thank you.